ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಮುಖ್ಯಮಂತ್ರಿಯೋ ಇಲ್ಲ ಕೇರಳಕ್ಕೆ ಮುಖ್ಯಮಂತ್ರಿಯೋ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಶಿರಸಿಯಲ್ಲಿ ಕಿಡಿಕಾರಿದ್ದಾರೆ. ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಕೇರಳ ವಯನಾಡು ದುರಂತಕ್ಕೆ ಸಂತಾಪವಿದೆ. ಇಂತಹ ಘಟನೆಗಳು ಎಲ್ಲೂ ಆಗಬಾರದು. ಆದರೆ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಿನ ದುರಂತಕ್ಕೆ 100 ಮನೆಗಳನ್ನು ಕಟ್ಟಿಸಿಕೊಡಲು ಹೊರಟಿದ್ದಾರೆ. ಆದರೆ ನಮ್ಮ ಕರುನಾಡಿನ ದುರಂತವೇ ಹೊದ್ದು ಮಲಗುವಷ್ಟಿದ್ದಾಗ, ಇಲ್ಲಿಯೇ ಮನೆಯಿಲ್ಲದ ಲಕ್ಷಾಂತರ ಕುಟುಂಬ ಇದ್ದಾಗ ನಮ್ಮ ಸಿಎಂ ಪಕ್ಕದ ಮನೆ ಚಿಂತೆ ಮಾಡುತ್ತಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಮುಖ್ಯಮಂತ್ರಿಯೋ ಇಲ್ಲ ಕೇರಳಕ್ಕೆ ಮುಖ್ಯಮಂತ್ರಿಯೋ ಎಂದು ಪ್ರಶ್ನಿಸಿದರು.
ಪತ್ರಿಕೆಯಲ್ಲಿ ಒಂದು ವಿಷಯವನ್ನು ನೋಡಿದ್ದೇನೆ. ಕರ್ನಾಟಕದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಕೇರಳ ದುರಂತಕ್ಕೆ ಮಿಡಿದು 100 ಮನೆಗಳನ್ನು ಕಟ್ಟಿಕೊಡುತ್ತೇನೆ ಎಂಬುದಾಗಿ ಅವರು ವಚನವನ್ನು ಕೊಟ್ಟಿದ್ದಾರೆ. ಎಲ್ಲ ಮಾಧ್ಯಮದಲ್ಲೂ ಕೂಡ ಅದು ಬಂದಿದೆ. ನನಗೆ ಭಾಳ ಸಂತೋಷ ಆಯಿತು. ತಾವು ಸಿದ್ದರಾಮಯ್ಯನವರೇ, ತಾವೊಬ್ಬ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಕೇರಳ ದುರಂತಕ್ಕೆ ತಾವು ಮಿಡಿದು ತಾವು 100 ಮನೆ ಕಟ್ಟಿಸ್ಕೊಡ್ತಾ ಇದ್ದೀರಿ. ಅದಕ್ಕೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ, ಸ್ವಾಗತಾರ್ಹ. ಆದರೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ತಾವು ಕರ್ನಾಟಕಕ್ಕೆ ಮುಖ್ಯಮಂತ್ರಿಯೋ ಅಥವಾ ಕೇರಳಕ್ಕೆ ಮುಖ್ಯಮಂತ್ರಿಯೋ? ನಮ್ಮ ಕರ್ನಾಟಕ ರಾಜ್ಯದ ಸಮಸ್ಯೆಗಳೇ ಸಿಕ್ಕಾಪಟ್ಟೆ ಇದೆ. ನಮ್ಮ ಜಿಲ್ಲೆಯಲ್ಲೇ 50ಕ್ಕೂ ಹೆಚ್ಚಿನ ಮನೆಗಳು ಸಂಪೂರ್ಣವಾಗಿ ನಾಶ ಆಗಿದೆ. ಭಾಗಶಃ ನೂರಾರು ಮನೆಗಳು 90ರಷ್ಟು ನಾಶ ಆಗಿದೆ. 500ಕ್ಕೂ ಹೆಚ್ಚು ಮನೆ ಅರ್ಧ ನಾಶ ಆಗಿದೆ. ನಮಗೆ ಯಾರಿಗೂ ಕೂಡ ತಾವು ಮನೆ ಕಟ್ಟಿಸ್ಕೊಡ್ತೇನೆ ಎನ್ನುವಂತಹ ಮಾತನ್ನು ಹೇಳಿಲ್ಲ. ಕೇವಲ ರಾಹುಲ್ ಗಾಂಧಿಯವರನ್ನು ಮೆಚ್ಚಿಸಬೇಕು ಎಂಬಂತಹ ಉದ್ದೇಶಕ್ಕಾಗಿ ತಾವು ಸಂಪೂರ್ಣವಾಗಿ ಮನೆ ಕಟ್ಟಿಸ್ಕೊಡ್ತೇನೆ ಅಂತ ಹೇಳಿರುವಂತಹ ಮಾತು ನಮಗೆ ಬಹಳ ಆಶ್ಚರ್ಯ ಆಗಿದೆ. ಹಾಗೆ ತಮ್ಮ ಮಲತಾಯಿ ಧೋರಣೆ ಎನ್ನುವಂಥದ್ದು ಈಗ ಅನಾವರಣ ಆಗಿದೆ ಅಂತ ಹೇಳಿ ಬಯಸ್ತೇನೆ. ಒಂದೇದು. ಎರಡನೇದು, ಈಗಾಗಲೇ ಏನು ಕಾಳಜಿ ಕೇಂದ್ರದಲ್ಲಿ ಇದ್ದಂಥವರು ವಾಪಸ್ ಮನೆಗೆ ಹೋಗಿದ್ದಾರೆ. ವಾಪಸ್ ಮನೆಗೆ ಹೋದಂಥವರು ಕೆಲವು ಜನ ಮನೆಗೆ ಹೋಗಿದ್ದಾರೆ. ಮನೆ ಸಂಪೂರ್ಣ ಕಳ್ಕೊಂಡವರು ಎಲ್ಲಿ ಹೋಗಿದ್ದಾರೆ ಅಂತ ನಮ್ಗೆ ಗೊತ್ತಿದೆಯಾ? ಮನೆ ಸಂಪೂರ್ಣ ಇಲ್ಲ, ಅವರ ಹತ್ರ ಇವಾಗ ಏನೂ ಇಲ್ಲ. ಅವತ್ತಿನ ದಿವಸ ದುರಂತದಲ್ಲಿ ಏನಾಯಿತು ಅಂತಂದರೆ, ಹಾಕ್ಕೊಂಡಿರುವಂಥ ಬಟ್ಟೆಯನ್ನು ಬಿಟ್ಟು ಅವರ ಹತ್ರ ಏನೂ ಉಳ್ಕೊಂಡಿಲ್ಲ. ಇದು ಬಹಳಷ್ಟು ಮನೆಗಳಿಗಾಗಿದೆ. ಪಾತ್ರೆ ಹೋಯಿತು, ಮನೆಯಲ್ಲಿದ್ದಂಥ ಬಂಗಾರ ಹೋಯಿತು, ಅವರ ಒಂದು ID proof ಸಮೇತವಾಗಿ ಅವರದ್ದು ಏನಂದ್ರೆ ಏನೂ ಇಲ್ಲ, ಎಲ್ಲವನ್ನೂ ಕೂಡ ಕಳ್ಕೊಂಡು ನಾನು ಸ್ವತಃ ಅವರ ಗೋಳನ್ನು ಕೇಳಿದ್ದೇನೆ. ಜೋರಾಗಿ ಮನೆ ಮೇಲೆ ಮರ ಬಿತ್ತು, ಗುಡ್ಡ ಕುಸಿತ ಉಂಟಾಯಿತು, ಎಲ್ಲವೂ ಕೂಡ ತಿಳಿಸ್ಕೊಂಡು ಹೋಯಿತು. ನಾನು ನೋಡ್ತಾ ನೋಡ್ತಾ ಇದ್ದಾಗೆ ನಮ್ಮ ಮನೆ ಸಂಪೂರ್ಣ ನೆಲಸಮ ಆಯಿತು ಅಂತೇಳಿ. ಹಾಗಾದರೆ ಅವ್ರಿಗೆ ಎಲ್ಲಿ ಹೋಗಬೇಕು?
ಸಿದ್ದರಾಮಯ್ಯ ಅವರು ಎಐಸಿಸಿಯ ರಾಹುಲ್ ಗಾಂಧಿ ಮೆಚ್ಚಿಸಲು ನಡೆದುಕೊಂಡ ರೀತಿ ಇದು. ಈ ಮೂಲಕ ಕಾಂಗ್ರೆಸ್ ಸರ್ಕಾರದ ಮಲತಾಯಿ ಧೋರಣೆ ಈಗ ಅನಾವರಣ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಕೋಲಾ, ಕುಮಟಾ, ಹೊನ್ನಾವರ, ಸಿದ್ದಾಪುರ ಭಾಗದಲ್ಲಿ ಹೆಚ್ಚಾಗಿ ಜಿಲ್ಲೆಯಲ್ಲಿ ಸುಮಾರು ನೂರಾರು ಮನೆಗಳು ಸಂಪೂರ್ಣ ನಾಶವಾಗಿವೆ. ಸುಮಾರು 500ಕ್ಕೂ ಮನೆಗಳು ಅರ್ಧ ನಾಶವಾಗಿವೆ. ಅಂಕೋಲಾ ಉಳುವರೆ ಒಂದೇ ಭಾಗದಲ್ಲಿ ಕಾಳಜಿ ಕೇಂದ್ರದಲ್ಲಿ 118 ಜನ ಇದ್ದರು. ಅದೇನು ಭಿಕ್ಷೆ ರೀತಿಯಲ್ಲಿ 1.20 ಲಕ್ಷ ರೂಪಾಯಿ ಕೊಡುತ್ತಾರೆ ಎಂದು ವ್ಯಂಗ್ಯವಾಡಿದರು.
ತಾವೇ ಬೇರೆ ವ್ಯವಸ್ಥೆ ಮಾಡಿದ್ದೀರಾ? ನಮ್ಮ ಸಿದ್ದಾಪುರದಲ್ಲಿ ಇತ್ತೀಚೆಗೆ ನಾನು ಒಂದು ದ್ಯಾವರಿ ತಿಮ್ಮ ನಾಯಕ ಅಂತೇಳಿ ಅವ್ರ ಮನೆಗೆ ಹೋಗಿದ್ದೆ. ಆ ಅಜ್ಜಿ, ಅವರ ಅಜ್ಜಿಯ ಮನೆ ಕುಸಿದು ಹೋಗಿದೆ. ಅವ್ರಿಗೆ ಮಕ್ಕಳಿಲ್ಲ, ಮಕ್ಕಳೆಲ್ಲರೂ ಇದ್ದಾರೆ, ಹೆಣ್ಮಕ್ಳಿದ್ರು ಮದುವೆ ಆಗೆಲ್ಲ ಹೋಗ್ಬಿಟ್ಟಿದ್ದಾರೆ, ಯಾರೂ ಇಲ್ಲ ಜೊತೆಗೆ. ಮನೆ ಕಳ್ಕೊಂಡಿದ್ದಾರೆ. ರಾತ್ರಿ 2 ಗಂಟೆ ಹೊತ್ತಿಗೆ ಮನೆ ಬಿದ್ದಿದೆ. ಅವರೀಗ ಪಕ್ಕದ ಮನೇಲಿ ಹೋಗಿದ್ದಾರೆ. ಒಂದು ವೇಳೆ ಆ ಪಕ್ಕದ ಮನೆಯವರು ನೀನು ಇರೋದು ಬೇಡ, ಎಲ್ಲರೂ ಹೋಗು ಅಂತ ಹೇಳಿದ್ರೆ ಅಜ್ಜಿಯಲ್ಲಿ ಹೋಗಬೇಕು. ಸರಿ, ಆಮೇಲೆ ತಾವು ಪರಿಹಾರ ಕೊಡ್ತಾ ಇದ್ದೀರಿ. ಎಷ್ಟು ಕೊಡ್ತಾ ಇದ್ದೀರಿ? NDRF ನಾರ್ಮ್ಸಿನ 1,20,000 ರೂಪಾಯಿ ಪರಿಹಾರ ಕೊಡ್ತಾ ಇದ್ದೀರಿ. ನಾನು ಸಿದ್ದರಾಮಯ್ಯನವರಿಗೆ ಹೇಳಿಕ್ಕೆ ಬಯಸ್ತೇನೆ, ಈ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಗೆ ತಾಕತ್ತಿದ್ರೆ 1,20,000 ರೂಪಾಯಿ ಮನೆ ಕಟ್ಟಿ ತೋರಿಸಿ. ಮನೆ ಕಟ್ಟಲಿಕ್ಕೆ 1,20,000 ರೂಪಾಯಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇದೆಯಾ? ತಾವೇನೋ ಭಿಕ್ಷೆ ಕೊಡ್ತಾ ಇದ್ದೀರಾ? ಇದು ಸಾಮಾನ್ಯ ದಿನನಿತ್ಯ ಜೀವನದಲ್ಲಿ ಯಾರೂ ಕೂಡ ನೀವು ಮನೆ ಕಟ್ಸ್ಕೊಡಿ ಅಂತ ಯಾರು ಕೂಡ ಕೇಳೋದಿಲ್ಲ. ಇದು ಪ್ರಕೃತಿ ವಿಕೋಪ. ಈಗ ನಮ್ಮ ಅಂಕೋಲ ಉಳುವರೆಲಾಗಿರುವಂಥದ್ದು ಅದು IRB ಇರ್ಬೋದು, ಅಥವಾ ಎಲ್ಲರೂ ಸರ್ಕಾರ ಮಾಡಿದಂಥ ತಪ್ಪಿನಿಂದಾಗಿ ಅದು ದುರ್ಘಟನೆ ಆಗಿರುವಂಥದ್ದು. ಅಂಥ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪ ಆದಾಗ ಸರ್ಕಾರ ಅಂತ ಯಾವುದಿರುತ್ತೆ ಅದು ನೆರವಿಗೆ ಬರಬೇಕು. 1,20,000 ರೂಪಾಯಿ ಕೊಟ್ಟರೆ ಆ 1,20,000 ರೂಪಾಯಿ ಏನು ಸಾಧ್ಯ ಇದೆ? ಶೌಚಾಲಯ ಟೆಂಡರ್ ಹಾಕಿದ್ರೆ ಇನ್ನೂ ಜಾಸ್ತಿ ಅಮೌಂಟನ್ನು ಕೇಳ್ತಾರೆ ಇವತ್ತಿನ ದಿವಸ. ಸೊ 1,20,000 ಭಿಕ್ಷೆ ರೀತಿಯಲ್ಲಿ ಕೊಡ್ತಾ ಇದ್ದೀರಿ. ಆಯಿತು, ಈಗ ಅವರು ಬೇಸಿಗೆ ಬರಬೇಕು, ಅಷ್ಟು ಬಂದು ಗುಡಿಸಲು ಕಟ್ಟಿ ಶೌಚಾಲಯ ಥರ ಕಟ್ಕೋಬೇಕು ಅಂತಂದ್ರೂ ಕೂಡ ಅವ್ರು ಬೇಸಿಗೆ ಬರಬೇಕು. ಈ ಮಳೆಗಾಲದಲ್ಲಿ ಸಾಧ್ಯ ಇಲ್ಲ, ಅವ್ರು ಎಲ್ಲಿರಬೇಕು? ಅದು ಚಿಂತನೆ ಮಾಡಿದ್ದೀರಾ? ನಾನು ಕೇವಲ ಸಿದ್ದರಾಮಯ್ಯ ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯ ರಾಜಕಾರಣಿಗಳಾದಂತಹ ಸನ್ಮಾನ್ ದೇಶಪಾಂಡೆಯವರು ಕೇಳಲಿಕ್ಕೆ ಬಯಸ್ತೇನೆ. ದೇಶಪಾಂಡೆಯವರೇ, ತಮಗೆ 50 ವರ್ಷದ ರಾಜಕೀಯ ಅನುಭವ ಇದೆ, ತಾವು ಇದ್ರ ಚಿಂತನೆ ಮಾಡಿದ್ದೀರಾ? ತಮ್ಮ ವಿವೇಚನಾ ಶಕ್ತಿಯೆಲ್ಲ ಹೋಯಿತು. ಈಗ ಇಷ್ಟು ಮನೆಗಳು 50-60 ಮನೆ ಸಂಪೂರ್ಣವಾಗಿ ನಾಶ ಆಗಿದೆ, ಅವ್ರು ಎಲ್ಲಿರಬೇಕು ಅಂತ ತಾವು ಏನು ಯೋಚನೆ ಮಾಡಿದ್ದೀರಾ? ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇರಳಕ್ಕೆ 100 ಮನೆಗಳನ್ನು ಕೊಡ್ತಾ ಇದ್ದಾರೆ. ತಾವು ಹೇಳ್ಬೋದಲ್ಲ, ನಮಗೂ ಕೂಡ ಮನೆ ಸಂಪೂರ್ಣವಾಗಿ ನಾಶ ಆದ ಮನೆ ಕಟ್ಸ್ಕೊಡಿ ಅಂತ ಕೇಳ್ಬೋದಲ್ಲ? ಆ ಕೇಳಿ ತಮ್ಮ ಧ್ವನಿ ಇಲ್ವಾ? ಹೋಗಿ ಮಂಕಾಳ ವೈದ್ಯರು ತಾನು ಇಷ್ಟು ಸೇವೆ ಮಾಡಿ ಇಷ್ಟು ಸೇವೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೀರಿ. ಸ್ವಾಮಿ ಮಂಕಾಳ ವೈದ್ಯರೇ, ತಮಗೆ ಗೊತ್ತಾಗೋದಿಲ್ವಾ?
ಒಂದು ಮನೆ ಕಟ್ಟಲಿಕ್ಕೆ ಎಷ್ಟು ಹಣ ಬೇಕು ಅಂತ ಗೊತ್ತಿಲ್ವಾ? 1,20,000 ರೂಪಾಯಿ ನೀವು ಕೊಡುವಂಥ ಭಿಕ್ಷೆ ತಗೊಂಡು ಮನೆ ಕಟ್ಟಬೋದಾ? ತಾವು ಯಾಕೆ ಒಂದು ಸ್ವಲ್ಪ ಮಾನವೀಯತೆಯಿಂದ ವರ್ತನೆ ಮಾಡ್ತಾ ಇಲ್ಲ? ತಾವು ಸರ್ಕಾರದ ಪ್ರತಿನಿಧಿಯಾಗಿ, ಮಂಕಾಳ ವೈದ್ಯ ಇರ್ಬೋದು, ದೇಶಪಾಂಡೆ ಇರ್ಬೋದು, ಸರ್ಕಾರದ ಪ್ರತಿನಿಧಿಯಾಗಿ ಜನಕ್ಕೆ ಅನ್ಯಾಯ ಆದಾಗ ತಾವು ಮಾತನಾಡಿಲ್ಲ ಅಂದರೆ ಅದು ದೊಡ್ಡ ಅಪರಾಧ ಆಗತ್ತೆ, ಅದು ಮಹಾಪಾಪ ಆಗತ್ತೆ. ಆ ಪಾಪ ಅನ್ನುವಂಥದ್ದು, ಆ ಪಾಪದ ಶಾಪ ನಿಮಗೆ ತಡದೇ ಇರೋದಿಲ್ಲ. ದಯವಿಟ್ಟು ಯಾರೂ ಕೂಡ ಅದು ಹಗುರವಾಗಿ ತೆಗೆದುಕೊಳ್ಬೇಡಿ. ಆ ನೊಂದವರ ಕಷ್ಟವನ್ನು ಹತ್ತಿರದಿಂದ ನೋಡಿದ್ದಕ್ಕೆ ನನಗೆ ಗೊತ್ತಿದೆ ಅವರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ತಾವು ಕೇವಲ ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಇದು ಬೆಳಗಾವಿಯಲ್ಲಾಗಿದೆ, ಹಾಗೆ ಕೊಡಗಲ್ಲಾಗಿದೆ, ಹಾಸನದಲ್ಲಾಗಿದೆ, ಎಲ್ಲ ಕಡೆಯೂ ಕೂಡ ಹಲವಾರು ಜನ ಸಂಪೂರ್ಣವಾಗಿ ಮನೆ ಕಳ್ಕೊಂಡಿದ್ದಾರೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಯಡಿಯೂರಪ್ಪನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಯಾರಾದರೂ ಕೂಡ ಮನೆ ಕಳ್ಕೊಂಡ್ರೆ ಅವರಿಗೆ ತಕ್ಷಣ 5 ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ಆಗ್ತಿತ್ತು. ಯಾರ್ದಾದ್ರು ಅರ್ಧ ಮನೆ ಬಿದ್ದರೆ, ಗೋಡೆ ಬಿದ್ದರೆ ಅವರಿಗೆ 3 ಲಕ್ಷ, 2.5 ಲಕ್ಷ, 4 ಲಕ್ಷ ಹೀಗೆ ಅವ್ರ ಮನೆ ಎಷ್ಟು ಮಟ್ಟಕ್ಕೆ ಹಾಳಾಗಿದೆಯೋ ಅದನ್ನು ನೋಡಿಕೊಂಡು ಕೊಡುವಂಥ ವ್ಯವಸ್ಥೆ ಆಗ್ತಿತ್ತು. ಈಗ ಅದು ಯಾವುದು ಕೂಡ ಆಗ್ತಾ ಇಲ್ಲ.
ಸಿದ್ದರಾಮಯ್ಯ ಅವರನ್ನ ಆರ್ಥಿಕ ತಜ್ಞರು ಎನ್ನುತ್ತಾರೆ. 1.20 ಲಕ್ಷಕ್ಕೆ ಮನೆ ಕಟ್ಟಲು ಸಾಧ್ಯವೇ ಎಂದು ಕೇಳಿದ ಅವರು, ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ 5 ಲಕ್ಷ ಹಣ ಕೊಡುತ್ತಿದ್ರು. ಕಾಳಜಿ ಕೇಂದ್ರದಿಂದ ಹೋದವರು ಎಲ್ಲಿಗೆ ಹೋಗಿದ್ದಾರೆ ನಿಮಗೆ ಗೊತ್ತೇ ಎಂದ ಅವರು, ಹೋದವರು ನೆಂಟರ ಮನೆಯಲ್ಲಿ 2 ದಿನ ಇರಬಹುದು, ಮಳೆಗಾಲದಲ್ಲಿ ಮನೆ ಕಟ್ಟಲು ಸಾಧ್ಯವಿಲ್ಲ. ಅವರು ಹಾಕಿರುವ ಬಟ್ಟೆ ಬಿಟ್ಟು ಅವರಲ್ಲಿ ಏನೂ ಇಲ್ಲ. ಮನೆ ಆಗುವ ತನಕ ಮನೆ ಬಾಡಿಗೆ ಕೊಡಬೇಕು ಎಂದು ಹೇಳಿದರು.
ಅದು ಕೇಳಲಿಕ್ಕೆ ಬಯಸ್ತೇನೆ. ಹಾಗಾದ್ರೆ ಮಾನವೀಯತೆ ಇದೆ, ಯಾರಿಗಿದೆ? ಕೇರಳಕ್ಕಿದೆ. ಕೇರಳಕ್ಕಾದ ತಕ್ಷಣ ರಾಹುಲ್ ಗಾಂಧಿ ನೀವು ಮೆಚ್ಚಿಸಬೇಕಲ್ಲ, ಅದಕ್ಕೋಸ್ಕರ ನೀವು ಮಾನವೀಯತೆ ಉಕ್ಕಿ ಬರ್ತದೆ. ಅವರ ಪಾಲಿಗೆ ನೀವು ಪುಣ್ಯಾತ್ಮರಾಗ್ತೀರಿ, ನಮ್ಮ ಪಾಲಿಗೆ ತಾವು ಶತ್ರು ಆಗ್ತಾ ಇದ್ದೀರಿ. ಯಾಕೆ ಇಂಥ ಒಂದು ತಪ್ಪು ಕೆಲಸವನ್ನು ಮಾಡ್ತಾ ಇದ್ದೀರಿ? ಇದನ್ನು ಕಂಡಂತಹ ಸನ್ಮಾನ್ಯ ದೇಶಪಾಂಡೆ ಅವರು ಮತ್ತು ಮಂಕಾಳ ವೈದ್ಯರು ಏನು ಮಾಡ್ತಾ ಇದ್ದೀರಿ? ಯಾಕೆ ಇದನ್ನು ಹೇಳ್ತಾ ಇಲ್ಲ? ಸ್ವಾಮಿ, ಕೇರಳಕ್ಕೆ ಕೊಡ್ತಾ ಇದ್ದೀರಿ, ನಮಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಒಂದು ಮಾತು ತಾವು ಕೇಳ್ತಾ ಇದ್ದೀರಾ? ಯಾಕೆ ಕೇಳ್ತಾ ಇಲ್ಲ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ನಾನು ಸರ್ಕಾರ ಕೇಳಲಿಕ್ಕೆ ಬಯಸ್ತೇನೆ. ಆದಷ್ಟು ಇನ್ನು 15 ದಿವಸಗಳ ಕಾಲ ನಾನು ಸರ್ಕಾರಕ್ಕೆ ಗಡುವು ಕೊಡ್ತಾ ಇದ್ದೇನೆ. ಒಂದು ವೇಳೆ ತಾವು ಇದನ್ನ ನಮ್ಮ ಒಂದು ಬೇಡಿಕೆಯನ್ನು ತಾವು ಈಡೇರಿಸಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ಉಗ್ರವಾದಂಥ ಹೋರಾಟದ ಹಾದಿ ತುಳಿಬೇಕಾಗ್ತದೆ. ನಮ್ಮ ಕಂಡೀಷನ್ ಇಷ್ಟೇ, ಮನೆ ಯಾರು ಸಂಪೂರ್ಣವಾಗಿ ನಾಶ ಆಗಿದೆಯೋ ಅವರಿಗೆ 5 ಲಕ್ಷ ರೂಪಾಯಿಯನ್ನ ಕೊಡುವಂಥದ್ದು. ಮತ್ತೆ ಯಾರ ಮನೆ ಅರ್ಧ ಹೋಗಿದೆ ಅಥವಾ ಎಷ್ಟು 70% ಹೋಗಿದೆ ಅದು ನೋಡಿಕೊಂಡು 2.5 ಲಕ್ಷ, 3 ಲಕ್ಷ, 4 ಲಕ್ಷ ಹೀಗೆ ಅವ್ರ ಮನೆಯನ್ನು ಎಷ್ಟು ಪ್ರಮಾಣ ಕಳ್ಕೊಂಡಿದ್ದಾರೋ ಅಷ್ಟು ರೀತಿಯಲ್ಲಿ ಪರಿಹಾರ ಕೊಡುವಂಥದ್ದು ಆಗಬೇಕು. ಕೇವಲ 1,20,000 ರೂಪಾಯಿ ಏನೂ ಆಗೋದಿಲ್ಲ, ಒಂದು ವಿಚಾರ. ಆಮೇಲೆ ಸಂಪೂರ್ಣವಾಗಿ ಮನೆ ಕಳ್ಕೊಂಡವರು ಬೇಸಿಗೆ ಬರೋ ತನಕ, ಮನೆ ಕಟ್ಟೋ ತನಕ ಅವರಿಗೆ ಬಾಡಿಗೆ ಮನೆ ವ್ಯವಸ್ಥೆ ಮಾಡಬೇಕು. ಆ ಬಾಡಿಗೆ ಕನಿಷ್ಠ ಪಕ್ಷ ಒಂದು 5,000 ರೂಪಾಯಿನ, ಹಳ್ಳಿಯಲ್ಲಿ 5,000 ರೂಪಾಯಿನೋ 6,000 ರೂಪಾಯಿನೋ ಆ ಬಾಡಿಗೆ ಹಣ ನೀವೇ ಭರಿಸಬೇಕು. ಇದು ನಿಮ್ಮ ಜವಾಬ್ದಾರಿ, ಸರ್ಕಾರ ಜವಾಬ್ದಾರಿ ಅಂತ ಹೇಳಿ ಬಯಸ್ತೇನೆ. ಯಾಕೆಂದರೆ ಅವರು ಎಲ್ಲಿ ಹೋಗಬೇಕು, ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಎರಡನ್ನೂ ಕೂಡ ಮಾಡಬೇಕು. ಸರ್ಕಾರವೇ 5 ಲಕ್ಷ ರೂಪಾಯಿಯನ್ನು ಕೊಡುವಂಥದ್ದು ಅಥವಾ ಸಂಪೂರ್ಣವಾಗಿ ಕೇರಳದಲ್ಲಿ ಮನೆ ಕಟ್ತಾ ಇದ್ದೀರಲ್ಲ, ಕೇರಳದಲ್ಲಿ ತಾವು ಪರಿಹಾರ ಘೋಷಣೆ ಮಾಡಿಲ್ಲ, ಸಂಪೂರ್ಣ ಮನೆ ಸಂಪೂರ್ಣ ನಾಶ ಆಗಿದೆಯೋ ತಕ್ಷಣ ಮನೆಯನ್ನೇ ಕಟ್ಕೊಡಿ, ಅದು ಕೂಡ ನಮ್ಗೆ ಓಕೆ. ಮನೆ ಕಟ್ಟಿ ಮನೆ ಸಿಗೋ ತನಕ ನಮಗೆ ಬಾಡಿಗೆ ಮನೆಯನ್ನು ತಾವು ವ್ಯವಸ್ಥೆ ಮಾಡಬೇಕು ಅಂಥೇಳಿ ಕೇಳಿ ಬಯಸ್ತೇನೆ. ಹಾಗೆ ಇನ್ನೊಂದು ಏನು ಬಹಳ ನೋವಿನ ಸಂಗತಿ ಅಂತಂದರೆ, ಈ ಕೇರಳದ ಘಟನೆ ಆದಮೇಲೆ ಮಾಧ್ಯಮದಲ್ಲಿ ಎಲ್ಲೂ ಕೂಡ ನಮ್ಮ ಶಿರೂರು ಘಟನೆ ಬರ್ತಾನೆ ಇಲ್ಲ, ಸ್ಟಾಪ್ ಆಗಿಬಿಟ್ಟಿದೆ. ದೊಡ್ಡ ಘಟನೆ ಆದಾಗ ಚಿಕ್ಕ ಘಟನೆ ಜನ ಮರ್ತೋಗ್ಬಿಡ್ತಾರೆ. ಸರ್ಕಾರವೂ ಕೂಡ ಇದೇ ಕೆಲಸವನ್ನು ಮಾಡಿದ್ರೆ ಹೇಗೆ ಸ್ವಾಮಿ? ಹಾಗಾದ್ರೆ ಮುಗಿದೋಯ್ತಾ? ಹಾಗಾದ್ರೆ ಶಿರೂರು ಘಟನೆ ಮುಗಿದೋಯ್ತಾ? ಇನ್ನೂ ಕೂಡ ಅಪಾಯದಲ್ಲಿದೆ, ಇನ್ನೂ ಹಲವಾರು ಗುಡ್ಡ ಕುಸಿಬೋದು ಅಂತ ತಜ್ಞರು ಹೇಳಿದ್ದಾರೆ. ಸನ್ಮಾನ್ಯ ಕಾಗೇರಿ, ವಿಶ್ವೇಶ್ವರ ಕಾಗೇರಿ ಅವರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ವಿಶೇಷ ಪರಿಹಾರ ಕೂಡ ಆಗ್ರಹ ಮಾಡಿದ್ದಾರೆ. ಅದು ಬಂದರೆ ಅದು ಕೂಡ ಬರಲಿ, ಬಹಳ ಸಂತೋಷ. ಈ ಮನೆ ಕಟ್ಟುವಂಥದ್ದು ರಾಜ್ಯ ಸರ್ಕಾರದ ಹೊಣೆ, ಅದು ಹೇಳಿ ಬಯಸ್ತೇನೆ. 15 ದಿವಸಗಳ ಕಾಲ ರಾಜ್ಯ ಸರ್ಕಾರ ಗಡುವು ಕೊಡ್ತಾ ಇದ್ದೇನೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂತಲ್ಲ, ನಾವು ಸ್ವಾರ್ಥಿಗಳಲ್ಲ. ಉತ್ತರ ಕನ್ನಡ ಜಿಲ್ಲೆಯೂ ಕೊಡಿ, ನೀವು ಕೇರಳಕ್ಕೂ ಕೊಡಿ, ಕೊಡಗಿಗೂ ಕೊಡಿ. ಯಾರ ಮನೆ ಹೋಗಿದೆಯೋ ಅವರ ಮನೆಯನ್ನ ಸಂಪೂರ್ಣವಾಗಿ ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಿ, ಮನೆ ಕಟ್ಟೋ ತನಕ ನೀವು ಅವರಿಗೆ ಬಾಡಿಗೆ ಮನೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಆ ಬಾಡಿಗೆ ನೀವು ಭರಿಸಬೇಕು. ಯಾರು ಅರ್ಧ ಮನೆ ಕಳ್ಕೊಂಡಿದ್ದಾರೋ ಅಥವಾ ಮುಕ್ಕಾಲು ಮನೆ ಕಳ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ತಾವು 2.5 ಲಕ್ಷ, 3 ಲಕ್ಷ, 4 ಲಕ್ಷ, 4 ಲಕ್ಷ ಇವತ್ತಿನ ದಿವಸ ಮನೆ ಕಟ್ಟಲಿಕ್ಕೆ ಎಷ್ಟು ಪರಿಹಾರ ಬೇಕು ಅಷ್ಟು ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಇದು ಮಾಡಿಲ್ಲ ಅಂದರೆ ಮುಂದಿನ ದಿವಸ ಉಗ್ರವಾದಂಥ ಹೋರಾಟವನ್ನು ತಾವು ಮಾಡಬೇಕಾಗತ್ತೆ. ಉಗ್ರವಾದ ಹೋರಾಟವನ್ನು ಮಾಡಿ ಉತ್ತರ ಕನ್ನಡ ಜಿಲ್ಲೆ ಜನರ ಪವರ್ ಏನು ಅಂತ ನಾವು ತೋರಿಸ್ತೇವೆ ನಮಗೆ.
ಅಡಿಕೆ ಸೇರಿದಂತೆ ಉಳಿದ ಬೆಳೆಗಳು ನಷ್ಟವಾಗಿದೆ. ರೈತರ ನೆರವಿಗೆ ಬರುವವರು ಯಾರೂ ಇಲ್ಲ. ರಸ್ತೆ ಸಂಚಾರ ಪ್ರತಿ ಕ್ಷಣ ಅಪಾಯವಾಗಿಸುತ್ತಿದೆ. ಮನೆ ಇಲ್ಲದವರಿಗೆ, ನೊಂದವರಿಗೆ ಸರ್ಕಾರ ನೆರವಾಗಬೇಕು. 15 ದಿನಗಳ ಒಳಗೆ ರಾಜ್ಯ ಸರ್ಕಾರಕ್ಕೆ ಗಡುವು ಕೊಡುತ್ತಿದ್ದೇನೆ, ಇಲ್ಲವಾದರೆ ಪ್ರತಿಭಟನೆಯ ದಾರಿ ತುಳಿಯುತ್ತೇವೆ ಎಂದು ಎಚ್ಚರಿಸಿದರು. ಈ ವೇಳೆ ಜಿಎ ಹೆಗಡೆ ಸೊಂದ, ಶೋಭಾ ನಾಯ್ಕ್, ಗುರು ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.